ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Common Man Ranjith. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿರುವ ಹಾಸನಾಂಬೆ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ಈ ದೇವಾಲಯವನ್ನ ಸುಮಾರು 800 ವರ್ಷಗಳ ಹಿಂದೆ ಹೊಯ್ಸಳರು ನಿರ್ಮಾಣ ಮಾಡ್ತಾರೆ. ಈ ದೇವಾಲಯ ವರ್ಷದಲ್ಲಿ ಒಮ್ಮೆ ಮಾತ್ರ ತೆರೆದಿರುತ್ತೆ. ದೀಪಾವಳಿಯ ಸಂದರ್ಭದಲ್ಲಿ 2 ವಾರಗಳ ಕಾಲ ಮಾತ್ರ ಈ ದೇವಾಲಯವನ್ನ ತೆರೆಯಲಾಗುತ್ತೆ. ಈ ಒಂದು ದೇವಾಲಯದ ಕುರಿತಾಗಿ ಒಂದು ಪೌರಾಣಿಕ ಕಥೆ ಇದೆ. ಪುರಾಣ ಕಾಲದಲ್ಲಿ ರಕ್ತ ಬೀಜಾಸುರ ಎಂಬ ರಾಕ್ಷಸನ ಸಂಹಾರಕ್ಕೆ ಆದಿಪರಾಶಕ್ತಿಗೆ ಸಹಾಯ ಮಾಡಿದ ನಂತರ ಸಪ್ತ ಮಾತೃಕೆಯರಾದ ಮಹೇಶ್ವರಿ, ಬ್ರಾಹ್ಮಿಣಿ, ವೈಷ್ಣವಿ, ಕೌಮಾರಿ, ಇಂದ್ರಾಣಿ, ವರಾಹಿ ಹಾಗೂ ಚಾಮುಂಡಿ ದೇವಿಯರು ಲೋಕ ಕಲ್ಯಾಣಕ್ಕಾಗಿ ಭೂಮಿಯಲ್ಲೇ ನೆಲೆಸೋದಕ್ಕೆ ನಿರ್ಧರಿಸುತ್ತಾರೆ. ಹೀಗೆ ಸೂಕ್ತ ಸ್ಥಳವನ್ನು ಅರಸಿ ಉತ್ತರದ ವಾರಣಾಸಿಯಿಂದ ದಕ್ಷಿಣದ ಕಡೆಗೆ ಸಂಚರಿಸುತ್ತಾರೆ. ದಕ್ಷಿಣದಲ್ಲಿ ಪ್ರಕೃತಿ ಸೌಂದರ್ಯಕ್ಕೆ ಹೆಸರಾಗಿದ್ದ ಒಂದು ಸುಂದರ ಸ್ಥಳದಲ್ಲಿ ನೆಲೆಸೋದಕ್ಕೆ ತೀರ್ಮಾನಿಸುತ್ತಾರೆ. ಅವರು ನೆಲೆ ನಿಂತ ಸ್ಥಳವೇ ಹಾಸನ. ಸಪ್ತ ಮಾತೃಕೆಯರಲ್ಲಿ ವೈಷ್ಣವಿ, ಮಹೇಶ್ವರಿ ಹಾಗೂ ಕೌಮಾರಿ ದೇವಿಯರು ಹುತ್ತದ ರೂಪ ತಾಳಿ ಆ ಸ್ಥಳದಲ್ಲಿ ನೆಲೆ ನಿಂತರು. 12ನೇ ಶತಮಾನದಲ್ಲಿ ಹೊಯ್ಸಳ ಪಾಳೆಗಾರರಾದ ಕೃಷ್ಣಪ್ಪ ನಾಯಕ ಹಾಗೂ ಸಂಜೀವ ನಾಯಕ ಇಲ್ಲಿ ಗುಡಿಯನ್ನು ಕಟ್ಟಿಸುತ್ತಾರೆ. ಆ ದೇವಾಲಯವೇ ಇಂದಿನ ಪ್ರಸಿದ್ಧ ಹಾಸನಾಂಬೆ ದೇವಾಲಯ. ಹಾಸ ಎಂದರೆ ನಗು, ಅಂಬೆ ಎಂದರೆ ತಾಯಿ ಎಂದರ್ಥ. ಇನ್ನು ಬ್ರಾಹ್ಮಿ ದೇವಿಯು ಕೆಂಚಮ್ಮನ ಹೊಸಕೋಟೆಯಲ್ಲಿ, ಚಾಮುಂಡಿ, ವರಾಹಿ ಹಾಗೂ ಇಂದ್ರಾಣಿ ದೇವಿಯರು ಹಾಸನದ ದೇವಿಗೆರೆಯಲ್ಲಿ ನೆಲೆಸಿದರು. ವರ್ಷಕ್ಕೊಮ್ಮೆ ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ದೇಗುಲದ ಬಾಗಿಲನ್ನು ತೆರೆಯಲಾಗುತ್ತದೆ. ಬಲಿಪಾಡ್ಯಮಿಯ ಮಾರನೆಯ ದಿನ ಶಾಸ್ತ್ರೋಕ್ತವಾದ ಪೂಜೆಯ ಬಳಿಕ ನಂದಾ ದೀಪವನ್ನು ಹಚ್ಚಿ ಹೂವು ಹಾಗೂ ನೈವೇದ್ಯವನ್ನಿರಿಸಿ ದೇವಾಲಯದ ಬಾಗಿಲನ್ನು ಮುಚ್ಚಲಾಗುತ್ತದೆ. ವರ್ಷದ ಬಳಿಕವೂ ದೀಪ ಆರದೆ ಹೂವು ಬಾಡದೆ ಹಾಗೆಯೇ ಇರುವುದು ದೇವಿಯ ಸಾನ್ನಿಧ್ಯದ ಶಕ್ತಿ ಎಂಬುದು ಭಕ್ತರ ನಂಬಿಕೆ.